Karnataka ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ ಇದೊಂದು ಗೋಲ್ಮಾಲ್ ಸರ್ಕಾರ ಆಗಿದೆ. ಯಾವುದೇ ಇಲಾಖೆಯನ್ನು ತಗೊಳ್ಳಿ, ಯಾವುದೇ ನಿಗಮ ಮಂಡಳಿ ತಗೊಳ್ಳಿ, ಅದರಲ್ಲಿ ಬಹಳ ದೊಡ್ಡ ಪ್ರಮಾಣದ ಅವ್ಯವಹಾರ ನಡೆದಿದೆ. ಪ್ರತಿದಿನ ಒಂದಲ್ಲ ಒಂದು ಡಿಪಾರ್ಟ್ಮೆಂಟಿನ ಅವ್ಯವಹಾರಗಳು ಆಚೆ ಬರ್ತಾ ಇದ್ದಾವೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ನಡೀತಿದ್ದು ಗೊತ್ತೇ ಆಗಲಿಲ್ಲ. ಚಂದ್ರಶೇಖರ್ ಯಾವಾಗ ಆತ್ಮಹತ್ಯಾ ಪತ್ರವನ್ನು ಬರೆದಿಟ್ರು, ಆತ್ಮಹತ್ಯೆ ಮಾಡಿಕೊಂಡ್ರು, ಅದಾದಮೇಲೆ ಇದು ಬೆಳಕಿಗೆ ಬಂತು. ಇವತ್ತು CBI ಅನ್ನು ತನಿಖೆ ನಡೀತಾ ಇದೆ, ED ತನಿಖೆ ನಡೀತಾ ಇದೆ. ಇದರಲ್ಲಿ ಗೊತ್ತಾಗಿರುವಂಥ ಸತ್ಯ ಅಂತಂದರೆ 187 ಕೋಟಿ ರೂಪಾಯಿಯನ್ನು ಏನು ST ಬಡವರಿಗಾಗಿ, ಪರಿಶಿಷ್ಟ ವರ್ಗದ ಬಡವರಿಗಾಗಿ ಅದು ಉಪಯೋಗ ಆಗಬೇಕಾಗಿತ್ತು. ಅವರ ಶಿಕ್ಷಣಕ್ಕೆ, ಅವರ ಗಂಗಾ ಕಲ್ಯಾಣ ಯೋಜನೆಗೆ ಉಪಯೋಗ ಆಗಬೇಕಿತ್ತು. ಇದನ್ನು ಬಂಜಾರ ಹಿಲ್ಸಿನ ಹೈದರಾಬಾದಿನ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ಗೆ ಅವರು ಕಳಿಸಿದ್ದಾರೆ. ಅದರ ಮೂಲಕ ಅಲ್ಲಿ ಅದು ಚುನಾವಣೆಗೆ ದುರುಪಯೋಗ ಆಗಿದೆ. ಹಲವಾರು ವೈನ್ ಶಾಪ್ಗಳಿಗೆ ಆ ದುಡ್ಡು ಹೋಗಿದೆ. ರತ್ನಾಕರ ಬ್ಯಾಂಕ್ ಲಿಮಿಟೆಡಿಂದ ವೈನ್ ಶಾಪ್ಗಳಿಗೆ ದುಡ್ಡು ಹೋಗಿದೆ, ಟೆಂಟ್ ಹೌಸ್ಗಳಿಗೆ ದುಡ್ಡು ಹೋಗಿದೆ, ಬೇರೆ ಬೇರೆ ಅಂಗಡಿಗಳಿಗೆ, ಜ್ಯುವೆಲ್ಲರಿ ಶಾಪ್ಗಳಿಗೆ ದುಡ್ಡು ಹೋಗಿದೆ. ಈ ರೀತಿ Karnataka ರಾಜ್ಯದ ಬಡವರ ಹಣವನ್ನು ಚುನಾವಣಾ ಹಣವನ್ನಾಗಿ ಪರಿವರ್ತನೆ ಮಾಡಿರುವಂಥ ಒಂದು ದೊಡ್ಡ ಅವ್ಯವಹಾರ Siddaramaiah ನವರ ಸರ್ಕಾರದ್ದು. ಸ್ವತಃ ಅವರೇ ಇವತ್ತು ಕಾಂಪನ್ಸೇಷನ್ ಕೇಳ್ತಾ ಇದ್ದಾರೆ ಮೂಡದ 14 ಸೈಟ್ಗಳಲ್ಲಿ. ನಾನು Siddaramaiah ನವರಿಗೆ ಕೇಳೋಕ್ಕೆ ಇಚ್ಛೆ ಪಡುವಂಥದ್ದು, 92ರಲ್ಲಿ ನಿಮ್ಮ ಜಮೀನನ್ನು ಅಕ್ವಿಷನ್ ಮಾಡಲಾಯಿತು, ಪಾರ್ವತಿ Siddaramaiah ನವರ ಜಮೀನನ್ನು, ಪಾರ್ವತಿ Siddaramaiah ನವರ ಜಮೀನನ್ನು ಅವರ ತಮ್ಮ ಮಲ್ಲಿಕಾರ್ಜುನವರು ಕೊಟ್ಟಿರುವಂಥದ್ದು. 2015ರಲ್ಲಿ 50-50 ಶೇರಲ್ಲಿ ರೈತರಿಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಏನು ನಿರ್ಧಾರ ಆಯಿತು, ಆವಾಗ ಅದನ್ನು ರಿಟ್ರೋಸ್ಪೆಕ್ಟಿವ್ ಆಗಿ ಮಾಡಿರಲಿಲ್ಲ. ಇವತ್ತು Siddaramaiah ನವ್ರು ಕೇಳ್ತಾರೆ, ನನಗೂ ಕಾಂಪನ್ಸೇಷನ್ ಸಿಗಬೇಕು ಅಂತ ಓಪನ್ ಆಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಅದು ಪ್ರಾಸ್ಪೆಕ್ಟಿವ್ ಆಗಿ ಮಾಡಲಾಗಿತ್ತು. ಅಂದರೆ 2015 2017ರಲ್ಲಿ ಏನು ನಿರ್ಧಾರ ತಗೊಳ್ಳಲಾಗಿತ್ತು, ಅದು ರಿಟ್ರೋಸ್ಪೆಕ್ಟಿವ್ ಆಗಿ 92ರಲ್ಲಿ ವಶಪಡಿಸ್ಕೊಂಡಂಥ ಜಮೀನಿಗೆ ಇಲ್ಲ. ಅಂದರೆ ಇವರಿಗೆ ಇಲ್ಲೀಗಲ್ ಆಗಿ ವಿಜಯನಗರದ 3ನೇ ಸ್ಟೇಜು 4ನೇ ಸ್ಟೇಜಲ್ಲಿ 14 ಸೈಟನ್ನು ಕೊಡಲಾಗಿದೆ. ಕೋಟ್ಯಾಂತರ ಬೆಲೆ ಬಾಳುವಂಥ ಸೈಟನ್ನು ಹಳ್ಳಿಯಲ್ಲಿ ಕೊಟ್ಟಂಥ ಜಮೀನಿಗೆ ಕೊಡಲಾಗಿದೆ. ಅಂದರೆ Siddaramaiah ನವರು 92ರಲ್ಲೂ ಅಧಿಕಾರದಲ್ಲಿದ್ದರು, ಮಂತ್ರಿಯಾಗಿದ್ದರು, 97ರಲ್ಲಿ ಅಧಿಕಾರದಲ್ಲಿದ್ದರು, 2015ರಲ್ಲೂ ಅವರ ಅಧಿಕಾರದಲ್ಲಿದ್ದರು, ಈವಾಗಲೂ ಅವರ ಅಧಿಕಾರದಲ್ಲಿದ್ದಾರೆ. ಅವರು ಒಂದಲ್ಲ ಒಂದು ಸಂವಿಧಾನಾತ್ಮಕ ಜಾಗದಲ್ಲಿ ಅವತ್ತಿಂದ ಇವತ್ತಿನ ತನಕ ಇದ್ದಾರೆ. ಈ ರೀತಿ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡುವಂಥ ಒಂದು ಅವ್ಯವಹಾರವನ್ನು ಇವತ್ತು Siddaramaiah ನವರು ಮಾಡಿದ್ದಾರೆ. ಅದಕ್ಕಾಗಿ ನಾವು ಅವರ ರಾಜೀನಾಮೆ ಕೇಳ್ತಿದ್ದೀವಿ. ಇವತ್ತು ಮೂಡದ ಎಲ್ಲ ಫೈಲ್ಗಳು ಬೆಂಗಳೂರು ಶಿಫ್ಟ್ ಆಗಿದ್ದಾವೆ. ಈ ಕೇಸನ್ನು ಮುಚ್ಚಿ ಹಾಕ್ತಾರೆ. ದೇಸಾಯಿ ಕಮಿಟಿಯನ್ನು ಅದಕ್ಕಾಗಿಯೇ ಮಾಡಿದ್ದಾರೆ. ಕೆಂಪಣ್ಣ ಕಮಿಟಿ ಆಯಿತು, ಏನಾಯಿತು? ಕೆಂಪಣ್ಣ ಕಮಿಟಿಯ ರಿಪೋರ್ಟ್ ಆಚೆನೇ ಬರಲಿಲ್ಲ. ಅದೇ ಕೆಲಸವನ್ನು ಇವತ್ತು ದೇಸಾಯಿ ಕಮಿಟಿಯಲ್ಲಿ ಕೂಡ ಅವರು ಮಾಡೋರಿದ್ದಾರೆ. ಅದಕ್ಕಾಗಿ ಇದು CBI ತನಿಖೆ ಕೊಡಬೇಕು ಮತ್ತು Siddaramaiah ನವರು ರಾಜೀನಾಮೆ ಕೊಡಬೇಕು.